ನಿಮ್ಮ ಕೂದಲಿಗೆ ಮನೆಯಲ್ಲೇ ಹೋಮ್ ರೆಮಿಡಿ ತಿಳಿಸ್ಕೊಡ್ತೀನಿ. ನಮಸ್ಕಾರ ಗೆಳೆಯರೇ, ನೀವು ದಪ್ಪ, ಉದ್ದ ಮತ್ತು ಹೊಳೆಯುವ ಕೂದಲನ್ನು ಕನಸು ಕಾಣ್ತಾ ಇದ್ದೀರಾ? ಇನ್ನು ಕನಸು ಕಾಣಬೇಡಿ. ಈ ದಿನ ನಿಮ್ಮ ಕನಸು ಸಾಕಾರ ಮಾಡುವಂಥ ಅದ್ಭುತ ಮನೆಮದ್ದನ್ನು ತೋರಿಸುತ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮ್ಲಿ ಫ್ರೆಂಡ್ಸ್ ಆಗಿರ್ಬೋದು ಜೊತೆ ಶೇರ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡ್ತೀರಾ ಅನ್ನೋದು ನನಗೆ ಖುಷಿ. ಈ ಮನೆಮದ್ದು ಪ್ರಯೋಗ ಮಾಡಿದರೆ ವಾರದೊಳಗೆ ನಿಮ್ಮ ಕೂದಲು ಗರಿಕೆ ಹುಲ್ಲು ಬೆಳೆದ ಹಾಗೆ ತೋರುತ್ತದೆ. ಈ ರಿಸಲ್ಟ್ ನೋಡಿ ದಂಗಾಗ್ತೀರಾ. ಈ ಮದ್ದು ನಿಮ್ಮ ನಿಮ್ಮ ಉದುರುವ ಕೂದಲನ್ನು ತಕ್ಷಣ ನಿಲ್ಲಿಸುತ್ತದೆ. ಕೂದಲು ದಪ್ಪ, ಸಿಲ್ಕಿ ಮತ್ತು ಶೈನಿಯಾಗುತ್ತದೆ. ಈ ಮನೆಮದ್ದು ಹೇಗೆ ತಯಾರಿಸಬೇಕೆಂಬುದನ್ನು ನೋಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್: ಒಂದನೆಯದಾಗಿ ಅಜವಾಯಿನ ಅಂದರೆ ಹೋಮ್ ಕಾಳು. ಇದು ನಮ್ಮ ಆರೋಗ್ಯಕ್ಕೆ ಮಾತ್ರವಲ್ಲ, ಈಗ ಕೂದಲಿಗೂ ಸಹ ಉಪಯೋಗವಾಗುತ್ತದೆ. ಒಂದು ಚಮಚ ಅಜವಾಯಿನ ಅಥವಾ ಓಂ ಕಾಳನ್ನು ತೆಗೆದುಕೊಳ್ಳಿ. ಎರಡನೆಯದಾಗಿ ನೀರು, ಅಂದರೆ ಒಂದು ಗ್ಲಾಸು ನೀರು ತೆಗೆದುಕೊಂಡು ಅದಕ್ಕೆ ಒಂದು ಚಮಚ ಅಜವಾಯಿನ ಅಥವಾ ಓಂ ಕಾಳನ್ನು ಹಾಕಿ. ಇದನ್ನು ಪೂರಾ ರಾತ್ರಿ ಅಂದರೆ ಒಂದು ರಾತ್ರಿ ಪೂರ್ತಿ ಮುಚ್ಚಿ ಇಡಬಹುದು ಅಥವಾ ಬೆಳಗ್ಗೆ ಹಾಕಿ ಸಂಜೆಯ ತನಕ ಇಡಬಹುದು. ಮೂರನೆಯದಾಗಿ ಅಲೋವೆರಾ ಜೆಲ್, ಪತಂಜಲಿ ಅಥವಾ ಬೇರೆ ಬ್ರ್ಯಾಂಡ್ ಬಳಸಿ, ಒಂದು ಚಮಚ ಹಾಕಿ. ನಾಲ್ಕನೆಯದಾಗಿ castor oil, black castor oil ಬಳಸಿದರೆ ಇನ್ನೂ ಉತ್ತಮ. ಇದು ಒಂದು ಚಮಚ ಸೇರಿಸಿ. ಐದನೆಯದಾಗಿ ಬಾದಾಮ್ ಆಯಿಲ್, ಇದನ್ನು ಎಂಟು ಹತ್ತು ಹನಿ ಹಾಕಿ. ಆರನೆಯದಾಗಿ ಕೊಬ್ಬರಿ ಎಣ್ಣೆ, ಇದನ್ನು ಮೂರು ನಾಲ್ಕು ಹನಿ ಸೇರಿಸಿ. ಅಜ್ವೈನ್ ಇರುವ ನೀರಿನಲ್ಲಿ ಬಿಸಿ ಮಾಡಿದ ಮೇಲೆ ಇದನ್ನು ಬಿಸಿ ಬಿಸಿಲಾಗಿ ಸೋಸಿ, ಬಿಸಿರುವಾಗ ಸೋಸಿ ಕೊಬ್ಬರಿ ಎಣ್ಣೆ, ಅಲೋವೆರಾ ಜೆಲ್ಲು ಮತ್ತು ಇತರ ಎಣ್ಣೆಗಳನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಸ್ಪ್ರೇ ಬಾಟ್ಲಲ್ಲಿ ಸ್ಟೋರ್ ಮಾಡಿ. ಬೆಳಗ್ಗೆ ಮತ್ತು ರಾತ್ರಿ ಸ್ಕಾಲ್ಪಿಗೆ ಸ್ಪ್ರೇ ಮಾಡಿ. ಬೆಟರ್ ರಿಸಲ್ಟ್ಗೆಲ್ಲ ಇದು ಸರಳ ಮತ್ತು ಪರಿಣಾಮಕಾರಿಯಾಗಿದೆ. ಟಿಪ್ಸ್: ಈ ಮಿಶ್ರಣವನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಬಹುದು.
ಸ್ಕಾಲ್ಪಿಗೆ ಹಚ್ಚಿದ ಮೇಲೆ ಸ್ನಾನ ಮಾಡುವುದು ಕಡ್ಡಾಯವಲ್ಲ, ನೀವು ಅದೇ ಬಿಟ್ಕೊಳ್ಬೋದು. ಇದು ನಿಮ್ಮ ಕೂದಲಿಗೆ ಅತ್ಯಮೂಲ್ಯ ಉಡುಗೊರೆ. ಅಂದರೆ ನೀವು ಒಂದು ರಾತ್ರಿ ಇಟ್ಕೊಂಡು ಆಮೇಲೆ ತಲೆ ತೊಳ್ಕೊಬೋದು. ಉಡುಗೊರೆ. ಹೊಸ ಕೂದಲು ಬೆಳೆಯುವುದನ್ನು ನೀವು ಎರಡು ಮೂರು ದಿನಗಳಲ್ಲಿ ಕಂಡುಕೊಳ್ಳುತ್ತೀರಿ. ಧನ್ಯವಾದಗಳು. ಜೈ ಹಿಂದ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ನಂಬಿದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.